ಈ ಸ್ಕೂಲು ವಿಶೇಷತೆ ಏನಂದ್ರೆ ಈ ಸ್ಕೂಲು ವಿಶೇಷತೆ ಏನಂದ್ರೆ ನಮ್ಮ ಜನಪ್ರಿಯ ಕೋಲಾರ ಶಾಸಕರು ನಮ್ಮ ಪತ್ತೂರು ಮಂಜಾ ಓದಿದ ಅಂತೆ ನಮ್ಮ ಪತ್ತೂರು ಮಂಜಣ್ಣ ಓದಿದ ಶಾಲೆ ಅಂತ ಮಹಾನ್ ವ್ಯಕ್ತಿ ಓದಿರೋ ಸ್ಕೂಲ್ ಕೂಡ ನಾವು ಈ ತರ ಸಹಾಯ ಮಾಡ್ತಂದ್ರೆ ಎಮ್ ಎಂತ ಮಾಡ್ತಾ ನಮ್ಗೆ ಎಂಎ ಬರ್ತಾ ಇದೆ ಇವಾಗ ಏನ್ ಇವತ್ತೊಂದು ನಮ್ಮ ಧ್ರುವ ಚಟಬಲ್ ಟ್ರಸ್ಟ್ ನ ಪ್ರೀತಿ ಅಣ್ಣ ನಾಗರಾಜಣ್ಣ ಹಾಗೂ ಕಾರ್ಯದರ್ಶಿಗಳಾದ ಶಿವಶೇಖರ ಸರ್ ಉಪಾಧ್ಯಕ್ಷರಾದ ಅಭಿಲಾಷ್ ರೆಡ್ಡಿ ಅವರು ಎಲ್ಲರಿಗೂ ನಮ್ಮ ಸಲ್ಲ ಇವತ್ತು ನಮ್ಮ ಮುಳುಬಾಗಿನಲ್ಲಿ ಇವತ್ತು ಟ್ರಸ್ಟ್ ಕಡೆಯಿಂದ ಏನು ಮುಂದೆ ಬರುತ್ತಿರುವಂತಹ ಎಸ್ ಎಲ್ ಸಿ ಮಕ್ಕಳಿಗೆ ಈ ಒಂದು ಎಕ್ಸಾಮ್ ಎಕ್ಸಾಂಪ್ಯಾಡನ್ನು ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಬೈಕು ರೂಲಿ ಮಟ್ಟದಲ್ಲಿ ಎಲ್ಲ ಸುಮಾರು ಐದು ಸ್ಕೂಲು ನೂರ ಐವತ್ತೆಂಟು ಮಕ್ಕಳಿಗೆ ಇವತ್ತು ನಾವು ಎಕ್ಸಾಂಪ್ಯಾಡನ್ನು ನೀಡಿ ಫೈನಲ್ ಇವಾಗ ನಿಮ್ಮ ಸ್ಕೂಲಲ್ಲಿ ನೀಡ್ತಾ ಇದ್ದೀವಿ ಈ ಕಾರ್ಯಕ್ರಮವನ್ನು ನಮ್ಮ ನಾಗರಾಜನ ಯಾವುದೇ ಉದ್ದೇಶದಿಂದ ನಾವು ಬೇರೆ ರೀತಿಯಲ್ಲಿ ಯಾವುದೇ ಇದು ಮಾಡಿಲ್ಲ ಏನೋ ಒಂದು ಮಕ್ಕಳಿಗೆ ನಮ್ಮ ಒಂದು ಕಿರುಕಾಣಿಕೆ ಯಾಕಂದರೆ ಮಕ್ಕಳಲ್ಲಿ ಒಂದು ಹುಮ್ಮಸ್ ಬರಬೇಕು ಅಂತ ನಾವು ಮಾಡ್ತಾ ಇದ್ದೀವಿ ಅಷ್ಟು ಬಿಟ್ಟರೆ ಬೇರೆ ಇರಲಿಲ್ಲ ಮತ್ತು ನಮ್ಮ ತಾಲ್ಲೂಕಲ್ಲಿ ನಮ್ಮ ಸೇವೆ ಭಾಳ ಮಾಡಿದ್ದೀವಿ ಯಾಕಂದರೆ ಸರ್ ಹೇಳಿದ್ರು ನಮ್ಮ ಅಣ್ಣ ಶೇಖರಣ್ಣ ಹೇಳಿದ ಮತ್ತು ಇವಾಗ ನಮ್ಮ ಸರ್ ಇದ್ಕೊಂಡು ಏನೋ ಯೂನಿಫಾರ್ಮ್ ಕೇಳ್ತಾ ಇದ್ದಾರೆ ಅದನ್ನು ಹೋಗಿಬಿಟ್ಟು ನಮ್ಮ ಅಣ್ಣ ಹೇಳ್ತೀನಿ ಯಾಕಂದರೆ ಇವಾಗ ಈ ಅಕಾಡೆಮಿಕ್ ಎಲ್ಲ ಕ್ಲೋಸ್ ಆಗ್ತಾ ಇದೆ ಇನ್ನು ನೆಕ್ಸ್ಟ್ ಬಂದರೆ ಮೇ ಜೂನಲ್ಲೇ ಬರ್ತೀನಿ ಖಂಡಿತ ಬರ್ತೀನಿ ನಾನು ನಮ್ಮ ಅಣ್ಣಗೆ ಮತ್ತೆ ಇದು ಮಾಡ್ತೀನಿ ಈ ಸ್ಕೂಲು ವಿಶೇಷತೆ ಏನಂದರೆ ನಮ್ಮ ಜನಪ್ರಿಯ ಕೋಲಾರ ಶಾಸಕರು ನಮ್ಮ ಮಂಜಣ್ಣ ಮಧ್ಯಾಹ್ನ ಶಾಲೆ ಅಂತೆ ಇವಾಗ ನಮಗೊಂದು ಖುಷಿ ಏನಂದರೆ ನಮ್ಮ ಟ್ರೆಸ್ಟಲ್ಲಿ ಎಂಥ ಮಹಾನ್ ವ್ಯಕ್ತಿ ಓದಿರೋ ಸ್ಕೂಲ್ ಕೂಡ ನಾವು ಈ ಥರ ಸಹಾಯ ಮಾಡ್ತೀವಿ ಅಂತ ನಮಗೆ ಹೆಮ್ಮೆ ಬರ್ತಾ ಇದೆ ಇವಾಗ ಅದೇ ರೀತಿ ನಮ್ಮ ಟ್ರಸ್ಟು ಇವಾಗ ಈ ಹೋಬಳಿ ಆದಮೇಲೆ ಇನ್ನೂ ಸುಮಾರು ನಮ್ಮ ಕಸ್ಬಾ ಹೋಬಳಿ ಆಗ್ಬೋದು ತಾಯೂರು ಹೋಬಳಿ ಆಗ್ಬೋದು ದುಕ್ಸಂದ್ರ ಹೋಬಳಿ ಆಗ್ಬೋದು ಅವನಿ ಹೋಗಿ ಹೇಳ್ಬೋದು ಎಲ್ಲ ತಾಲೂಕೆಲ್ಲ ಮಕ್ಕಳಿಗೆ ನಾವು ಹೆಚ್ಚಾಗಿ ಸಹಕಾರ ಕೊಡ್ತೀವಿ ಮತ್ತು ಆರೋಗ್ಯದ ಒಂದು ಯಾರಾದರೂ ಆಗಲಿ ಅದು ಸ್ವಲ್ಪ ಹೆಲ್ಪ್ ಇದ್ದರೆ ಅವ್ರಿಗೆ ಪ್ರಾಬ್ಲಮ್ ಇದ್ದರೆ ಅವ್ರಿಗೂ ನಾವು ಇದು ಮಾಡ್ತೀವಿ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆ ಇದ್ದರೆ ಅವ್ರಿಗೂ ನಾವು ಹೆಲ್ಪ್ ಮಾಡ್ತೀವಿ ಬುದ್ಧಿಮಾಂದ ಶಾಲಾ ಮಕ್ಕಳಿಗೆ ನಾವು ಇದು ಮಾಡ್ತಾ ಇದ್ದೀವಿ ಪ್ರತಿಯೊಂದು ರೀತಿಯಲ್ಲಿ ನಮ್ಮ ತಾಲೂಕಲ್ಲ ಕೋಲಾರ ಜಿಲ್ಲೆ ಎಲ್ಲೂ ನಮಗೆ ಎಲ್ಲಿ ಯಾರಾದರೂ ಹಿಂಗೆ ಪ್ರಾಬ್ಲಮ್ ಆದರೆ ನಾವು ಮಾಡ್ತಾ ನಮ್ಮ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದೀವಿ ನಮ್ಮ ಅಧ್ಯಕ್ಷರಾದ ನಾಗರಾಜನಿಗೆ ಶಿವಶಂಕರ ರೆಡ್ಡಿ ಅವರವರಿಗೆ ದೇವರು ಎಲ್ಲ ಅವ್ರಿಗೆ ಉತ್ತಮ ಆರೋಗ್ಯ ಸುಖ ಶಾಂತಿ ಕೊಟ್ಟು ಅವ್ರಿಗೆ ಭಗವಂತ ಇನ್ನೂ ಆಯಿಸ್ ಕೊಟ್ಟು ನಾನು ಈ ನಮ್ಮ ಮುಳಭಾಗದ ಎಲ್ಲ ಜನರ ಪರವಾಗಿ ವಿದ್ಯಾರ್ಥಿಗಳ ಪರವಾಗಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ